ಈಗ ಸರ್ ನಾನು ಪ್ರತಿ ಸಲ ಒಂದೇ ಹೇಳೋದು ಈಗ ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅಧ್ಯಕ್ಷ ತಾನು ಖಾಲಿ ಇಲ್ಲ ಅಧ್ಯಕ್ಷ ಕುರ್ಚಿದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಕೂತಿದ್ದಾರೆ ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ ಈಗ ಖಾಲಿ ಇದ್ರೆ ತಾನೇ ಚರ್ಚೆ ಆಗೋದು ಆಮೇಲೆ ಆ ಸಿದ್ದರಾಮಯ್ಯ ಕುರ್ಚಿ ಮುಟ್ಟಕ್ಕೆ ಸಾಧ್ಯ ಏನು ರೀ ಅದೊಂಥರ ಬೆಂಕಿ ಅದು ಬೆಂಕಿಗೆ ಏನಾರು ಮುಟ್ಟರೆ ಏನಾಕದೇಳಿ ಸುಟ್ಟೋಗ್ಬಿಡ್ತದೆ ಕೈಗಳು ಅದೊಂಥರ ಬೆ ಸಿದ್ದರಾಮಯ್ಯ ಬೆಂಕಿ ಇದ್ದಂಗೆ ಅದು ಇಲ್ಲ ಏ ಯಾರ ಇಲ್ಲಿ ಈಗ ಮುಖ್ಯಮಂತ್ರಿ ಕುರ್ಚಿ ಅಂತೂ ಖಾಲಿ ಇಲ್ಲ ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಒಂಥರ ಬೆಂಕಿ ಇದ್ದಂಗೆ ನನ್ನ ಟಗರ್ ಅವರು ಒಂಥರ ಬೆಂಕಿ ಇದ್ದಂಗೆ ಆ ಬೆಂಕಿಗೆ ಯಾರ ನಾವು ಮುಟ್ಟಕ್ಕೆ ಸಾಧ್ಯನಾ ಮುಟ್ರೆ ಏನಾಕದೇಳಿ ಬರ್ನ್ ಆಗ್ತದೆ ಹಾಗಾಗಿ ಸಾಧ್ಯನೇ ಇಲ್ಲ ಈಗ ನೋಡಿರಿ ನಾನು ಪದೇ ಪದೇ ಹೇಳ್ತೀನಿ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ಈಗ ಆಲ್ರೆಡಿ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಮನೆ ಸಿದ್ದರಾಮಯ್ಯ ಅವ್ರು ಕೂತಿದ್ದಾರೆ ಅಧ್ಯಕ್ಷ ಕುರ್ಚಿಯಲ್ಲಿ ಮನೆ ಡಿ ಕೆ ಶಿವಕುಮಾರ್ ಅವರು ಕೂತಿದ್ದಾರೆ ಅವ್ರು ಏನಾದ್ರು ಬದಲಾವಣೆ ಆಗಬೇಕಾದ್ರೆ ನಾವು ಅಭಿಪ್ರಾಯ ನಮ್ಮ ಅಭಿಪ್ರಾಯ ನಾವು ಹೇಳ್ಕೊಳ್ಬೋದು ತೀರ್ಮಾನ ಮಾಡೋರು ಯಾರು ನಮ್ಮ ಪಕ್ಷದ ಹೈಕಮಾಂಡ್ ನಮ್ಮ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಮಾಡಿ ನಾವೆಲ್ಲ ಬದ್ಧ ಇರೋಕೆ ಇರ್ತದೆ ಅವ್ರು ಗೆರೆ ಹಾಕಿದ ನಾವೆಲ್ಲ ಯಾರು ಗೆರೆದಾಟಲ್ಲ ಅಂದರೆ ಯಾರು ಮಾತಾಡ್ತಾರೆ ಏನು ಮಾತಾಡ್ತಾರೆ ಇಲ್ಲ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯ ಅಂತ ಹೇಳ್ತವ್ರ ನಮ್ಮವರು ಎಲ್ಲರಿಗೂ ಅವರವ್ರ ಸಮಾಜದಲ್ಲಿ ಎಲ್ಲರಿಗೂ ಆಸೆ ಇರ್ತದೆ ದಲಿತ ಸಮಾಜದಲ್ಲೂ ಆಗಬೇಕಂತ ಇದ್ದಾರೆ ಎಸ್ ಟಿ ಸಮಾಜದವ್ರು ಆಗಬೇಕಂತಾರೆ ಅಲ್ಪಸಂಖ್ಯಾತರಲ್ಲೂ ಆಗಬೇಕಂತಾರೆ ಲಿಂಗಾಯ ಸಮಾಜದಲ್ಲೂ ಆಗಬೇಕಂತಾರೆ ವಕ್ಲಿಗರ ಸಮಾಜದಲ್ಲೂ ಆಗಬೇಕಂತಾರೆ ಇಲ್ಲ ಆ ಥರ ಯಾವುದೇ ಆ ಥರ ಏನು ಆ ಥರ ಯಾವ ಹಿನ್ ಅವರು ಯಾವ ಹಿನ್ನೆಲೆಯಲ್ಲಿ ರಾಜೀನಾಮೆ ಇದ್ದು ವಿಚಾರ ಮಾತಾಡಿದ್ರೆ ನನಗಂತೂ ಗೊತ್ತಿಲ್ಲ ಈಗ ನಾವೆಲ್ಲ ಹೈಕ ಪಕ್ಷದ ಶಿಸ್ತಿನ ಸಿಪಾಯಿಗಳು ನಾವು ನಾವು ಹೈಕಮಾಂಡ್ ಏನು ಅಂತ ಅದು ಕೇಳ್ತೀವಿ ನಾವು ಹೈಕಮಾಂಡ್ ಆದೇಶ ಮಾಡಿದ್ರೆ ನಾವು ಯಾರು ಆದೇಶಕ್ಕೆ ನಾವು ಇದು ಮಾಡೋ ಯಾರಿಗಿಲ್ಲ ಸರ್ ಹಾಗೆ ಮುಟ್ಟಕ್ಕೆ ಸಾಧ್ಯ ಆಗಲ್ಲ ಸರ್ ಸಿದ್ದರಾಮಯ್ಯಗೆ ಒಂಥರ ಟಗರ್ ವೆಂಕೇಶ್ ಇದ್ದಂಗೆ ನಡೀರಿ ಅವರು